ಬೋಲೋ ಭಾರತ್ ಮಾತಾ ಕಿ. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ವಿಶ್ವಗುರು ಬಸವಣ್ಣ ಅವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ, ಸಂಗೊಳ್ಳಿ ರಾಯಣ್ಣ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ ಜೈ ಶ್ರೀರಾಮ್. ಬಾಗಲಕೋಟೆ ಐತಿಹಾಸಿಕವಾದಂಥ ಹಿಂದೂ ಮಹಾಗಣಪತಿ ಮಾತೃಭೂಮಿ ಯುವಕ ಮಂಡಳಿ ವತಿಯಿಂದ ಇವತ್ತಿನ 11ನೇ ದಿವಸ, ಅನಂತ ಚತುರ್ದಶಿಯ ದಿವಸ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಆತ್ಮೀಯರಾದಂಥ ಶ್ರೀ ಅಶೋಕ್ ಲಿಂಬಾಳಿ ಅವರೇ, ಶ್ರೀ ಗಣೇಶ್ ಚಿಲ್ಲಾಳ್ ಅವರೇ, ರವಿ ಲಮಾಣಿ ಅವರೇ, ಆನಂದ ನಿರಂಜನ್ ಅವರೇ, ಮತ್ತೆ ಈ ಗಜಾನನ ಉತ್ಸವದ ಮಂಡಳಿಯ ಅಧ್ಯಕ್ಷರಾದಂಥ ಶ್ರೀ ಚಂದ್ರು ರಾಮೋಡಿಗೆ ಅವರೇ, ಪ್ರಕಾಶ್ ನಿರಂಜನ್ ಅವರೇ, ರಾಘು ಕುಂಬಾರ್ ಅವರೇ, ಎಲ್ಲ ಗಜಾನನ ಮಂಡಳಿ ಎಲ್ಲ ನನ್ನ ಪದಾಧಿಕಾರಿಗಳೇ, ಬಂಧುಗರಿ ಬಾಗಲಕೋಟೆಯ ನಾನೆಲ್ಲ ಯುವಕರೇ, ತಾಯಂದ್ರೆ, ಹಿರಿಯರೇ, ಅಣ್ಣ ತಮ್ಮಂದ್ರೆ, ಪತ್ರಕರ್ತರೇ, ನಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಬಂದಂತ ಎಲ್ಲ ಪೊಲೀಸ್ ಸಿಬ್ಬಂದಿ ವರ್ಗದವರು. ಯಾಕಂದ್ರೆ ಅವರು ಡಿಜೆ ತೊಂದರೆ ಮಾಡಬಾರ್ದು ಅಂತ ಹೇಳಕತ್ತಾರೆ. ಯಾಕಂದ್ರ ನಿನ್ನೆ ಅವ್ರಿಗೆ ಪರ್ಮಿಷನ್ ಕೊಟ್ಟಿರಿ ಅಂದ್ರೆ ಇವತ್ತು ನಮ್ಗೆ ಸುಮ್ಮನೆ ಕೊಡ್ಬೇಕೇ. ನಾ ವಿಧಾನಸಭೆಯೊಳಗೆ ಹೇಳೇನೆ, ಹೇಳೇನೋ ಇಲ್ಲೋ, ದಿನ 5 ಸಲ ಅವ್ರದ್ದು ಕೇಳ್ತೀವಿ. ಗಣಪತಿ ಒಂದು 11 ದಿವಸ ಡಿಜೆ ಹಚ್ಚಿದ್ರೆ ಏನು ಬ್ಯಾನ್ ಆಗ್ತೈತಪ್ಪ ಮಕ್ಕಳ? ಇದು ಹಿಂದೂಸ್ತಾನ ಐತಿ. ಹಿಂದೂಗಳು ಹಬ್ಬ ಮಾಡಕ್ ಯಾವ ಮಗನ ಪರ್ಮಿಷನ್ ಬೇಕಾಗಿಲ್ಲ. ನಾ ಗಣಪತಿ ಕುಡ್ಸವ್ರೆ, ದೇವಿ ಕುಡ್ಸವ್ರೆ, ಡ್ಯಾನ್ಸ್ ಮಾಡೋರೆ, ಡಿಜೆ ಹಚ್ಚವ್ರೆ.
ಈಗಿರೋ ಸರ್ಕಾರ ಪರ್ಮಿಷನ್ ಕೊಡ್ಲಿ ಬಿಡ್ಲಿ.
Incoming call from iSweet Wife identified by Truecaller.
ಇವತ್ತು ಇಡೀ ಕರ್ನಾಟಕದಲ್ಲಿ ನಾನು ಅಡ್ಡಾಡ್ತಾ ಇದ್ದೀನಿ. ಯಾಕಂದ್ರ ಯಾವ ರಾಜಕಾರಣಿನೂ ಗಣಪತಿ ಉತ್ಸವಕ್ಕೆ ಎಲ್ಲಿ ಕರೀದಿಲ್ಲ, ರಾಜಕಾರಣಿಗಳನ್ನ ಕರೆಯುವುದಿಲ್ಲ. ಆದ್ರೆ ಇಡೀ ಕರ್ನಾಟಕದಲ್ಲಿ ಇವತ್ತು ನಾನು ಎಲ್ಲಾ ಕಡೆನೂ ಇವತ್ತು ಪ್ರೀತಿಯಿಂದ ಮೈಸೂರು ಚಾಮರಾಜನಗರ ಹಿಡಿದು ಬೀದರ್ ಬಸವ ಕಲ್ಯಾಣವರೆಗೆ ಯಾಕೆ ಕರೀಲಾಕತ್ತಾರ ಅಂದ್ರೆ ಗಟ್ಟಿಯಾಗಿ ಹಿಂದುತ್ವ ನಾ ಮಾತಾಡ್ತೀನಿ ಅಂತ ಕರೀಲಾಕತ್ತಾರ. ಕೆಲವೊಂದು ಮಂದಿ ಅದಾರ ಲೀಡರ್ಗಳು, ಇಲೆಕ್ಷನ್ ಬಂದಾಗ ಹಿಂದೂಗಳು ಓಟ್ ಬೇಕು, ಮುಂದೆ ಏನಿಲ್ಲ. ಅವಾಗ ಏನಂತ ಗೊತ್ತಂದ್ರೆ ಎಲ್ಲಾರು ಬೇಕಿರ್ಲಿ ನಮಗ ಓಟ್ ಹಾಕದವ್ರ ಮೊದಲ ಅವರಿಗೆ ಧನ್ಯವಾದ ಹೇಳ್ಬೇಕು. ಸಿದ್ದರಾಮಯ್ಯನವರು ಕರ್ನಾಟಕ ಮುಖ್ಯಮಂತ್ರಿ ವಿಧಾನಸಭೆದಾಗ ಕೇಳಿದ್ರು, ಏನ್ ಮಿಸ್ಟರ್ ಯತ್ನಾಳ್ ನೀ ಏನೋ ಟೊಪ್ಪಿಗೆ ಹಾಕೊಂಡವ್ರು ಓಟ್ ಬೇಡ ಅಂದಿತ್ತಲ್ಲ ಆತ. ನಾ ಹೇಳ್ದೆ ಮುಖ್ಯಮಂತ್ರಿಗಳಿಗೆ, ಹೌದ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ನಾ ಟೊಪ್ಪಿಗೆ ಹಾಕೊಂಡು ಯಾವ ಟೊಪ್ಪಿಗೆ ನಿಮಗೆ ಗುರ್ತದ, ಇವು ನಮ್ಮ ಈ ಟೊಪ್ಪಿಗೆ ಅಲ್ಲ, ಅವರು ಓಟ್ ಬೇಡ ಅಂದಿದ್ದು ಖರೆ, ನಾ ಏನೋ ನಿಮಗೆ ಅಂಜುವುದಿಲ್ಲ, ನಿಮ್ಮ ಉಪಮುಖ್ಯಮಂತ್ರಿಗೆ ಅಂಜುವುದಿಲ್ಲ, ಏನೂ ಗೊತ್ತಿಲ್ಲಾರಂತ ಗೃಹ ಮಂತ್ರಿಗೆ ಮೊದಲೇ ಅಂಜುವುದಿಲ್ಲ. ಹಂಗಾದ್ರೆ ನೀವು ಕರ್ನಾಟಕದ ಮುಖ್ಯಮಂತ್ರಿ ಹೆಂಗಾಗ್ತೀರಿ ಯತ್ನಾಳ್ ತಂದ್ರು. ಟೊಪ್ಪಿಗೆ ರಹಿತ ಹಿಂದೂಗಳ ಓಟಿನಿಂದ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೀನಿ. ನಾ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋಂಥದ್ದು ಇಡೀ ಪ್ರತಿಯೊಂದು ಮನೆ ಮನೆಯಾಗ ಸಹಿತ ಜನ ನಿರ್ಣಯ ಮಾಡ್ಯಾರ. ನಾ ಅಲ್ಲ, ಜನರ ಬಾಯಾಗ ಒಮ್ಮೆ ಬರ್ಲಾಕತ್ತು ಅಂದ್ರ ರಾಜಕಾರಣದಾಗ ಒಮ್ಮೆ ವಾಜಪೇಯಿ ಅವ್ರು ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಜನರ ಬಾಯಾಗ ಬತ್ತು, ಅವ್ರು ಪ್ರಧಾನಮಂತ್ರಿ ಆದರು. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ಇಡೀ ದೇಶದ ಜನ ಅವರು ಪ್ರಧಾನಮಂತ್ರಿ ಆದರು. ನರೇಂದ್ರ ಮೋದಿ ಅವ್ರ ನಂತರ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ಈಗಾಗಲೇ ಡಿಸೈಡ್ ನೀವು ಮಾಡಿರಿ. ಬಂಧುಗಳೇ, ಇವತ್ತು ದೇಶಕ್ಕೆ ಗಟ್ಟಿ ನಿರ್ಣಯ ತಗುವಂತ ಪ್ರಧಾನಮಂತ್ರಿಗಳು ಬೇಕಾಗ್ಯಾರ. ಕರ್ನಾಟಕದವನು ಗಟ್ಟಿಯಾಗಿ ಹಿಂದೂಗಳಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಕೆಲಸ ಮಾಡುವಂತ ಮುಖ್ಯಮಂತ್ರಿ ರಾಜ್ಯಕ್ಕೆ ಬೇಕೋ ಬೇಡ?
ಅಲ್ಲ, ನಮ್ಮ ಮುಖ್ಯಮಂತ್ರಿಗಳು ಬದಾಮಿ ಒಳಗೆ ಪಾಪ ನಮ್ಮ ಹಾಲು ಮತದವರು ರೇಷ್ಮಿ ಪಟಕ ಸುತ್ತಲಕ್ ಹೋದ್ರೆ ಹಿಂಗ್ ತೊಗೊಂಡು ಹಿಂಗ್ ಒಗಿತಾರ. ನಿನ್ನೆ ನೋಡಿದ್ರಲ್ಲ, ಯಾರು ಹಾಲು ಮತ ಇರ್ಲಿಕ್ಕಂದ್ರೆ ಇವರೆಲ್ಲಿ ಮುಖ್ಯಮಂತ್ರಿ ಆಗ್ತಿದ್ರು. ಅಂತ ಶ್ರೇಷ್ಠ ಮತ ಅದು ಹಾಲ ಮತ. ಅಂದ್ರ ಯಾವುದೇ ಮನ್ಯಾಗ ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಕಂಬಳಿ ಹಾಸಿದ ಮ್ಯಾಗನೆ ನೀರಿನ ಚರಿಗೆ ತುಂಬಿರ್ತೀವಲ್ಲ ನಾವು, ಹೌದಲ್ಲ? ಅಂತ ಶ್ರೇಷ್ಠ ಮತದಾಗ ಹುಟ್ಟಿದಂತ ನಮ್ಮ ಮುಖ್ಯಮಂತ್ರಿಗಳು ಮುಂದಿನ ಜನ್ಮ ಏನಾದರೂ ಇದ್ರೆ ನನಗೇನಾರು ಈ ಪ್ರಶ್ನೆ ಬಂದಿತ್ತಂದ್ರೆ ಮುಂದಿನ ಜನ್ಮದಾಗ ಏನಾಗಿ ಹುಡ್ತೀರಂದ್ರ ಹಿಂದೂ ಆಗಿ ಹಾಲು ಮತದಾಗರೆ ಹುಟ್ಲಿ, ದಲಿತರ ಒಳಗಡೆ ಹುಟ್ಲಿ, ನಾವೊಬ್ಬ ಹಿಂದೂ ಆಗಿ ಹುಡ್ತೀನಿ ಅಂತ ಮಾತು ಹೇಳ್ತಿದ್ದೆ. ಬಂಧುಗಳೇ, ಇವತ್ತು ಗಣಪತಿ ಹಬ್ಬಕ್ಕೆ ಡಿಜೆ ಬೇಡ, 25 ಏನ ಇಂತಿಂತ ಪರ್ಮಿಷನ್ ತಗೋಬೇಕಾದ್ರೆ ಇಟ್ಟೆಲ್ಲ ಕಂಡೀಷನ್ಗಳು. ನಮ್ಮ ಸರ್ಕಾರ ಇದ್ದಾಗೆ ನಾ ಬೊಮ್ಮಾಯಿ ಸಾಹೇಬ್ರಿಗೆ ಹೇಳಿದ್ದೆ, ಏನು ನಾವು ಒಂದೇ ಒಂದೇ ದಿವಸನ ಕೂಡ್ಸ್ಬೇಕಂತ ಮಾಡಿದ್ರು ಅವ್ರು. ಹೊಟ್ಟೆ ಒಂದೇ ದಿವಸನ ಗಣಪತಿ ಮುಂಜಾನೆ ಕೂಡ್ಸೋದತ್ತ, ಸಂಜೆ ಮುಂದೆ ಕಳ್ಸೋದತ್ತ. ನಾ ಅಂದೆ, ಬೊಮ್ಮಾಯಿ ಸಾಹೇಬ್ರು ಇಲ್ಲಿ ಆಲ್ಮಟ್ಟಿಗೆ ಬಂದಿದ್ರು ಗಂಗಾ ಇದ್ರ ಗಂಗಾ ಪೂಜೆಗೆ, ನೀವು ಹೇಳ್ದಂಗೆ ಕೇಳಕ್ಕೆ ನಾವು ಹಿಂದೂಗಳು ತಯಾರಿಲ್ಲ. ನಮ್ಮ ಮರ್ಜಿ ಇದ್ದಾಗ ದಿವಸ ಕೊಡ್ತೀವಿ, 11 ದಿವಸ ಕೊಡಿಸ್ತೀವಿ, 21 ದಿವಸ ಕೊಡಿಸ್ತೀವಿ. ನೀವು 5 ಮಂದಿ ತರಬೇಕು, ಹಿಂಗೆ ಹೋಗ್ಬೇಕು ಇಲ್ಲ. ಡಿಜೆ ಹಚ್ಚವ್ರೆ, ಡ್ಯಾನ್ಸ್ ಮಾಡೋರೆ. ಒಬ್ಬ ಯಾವನೋ ಬಿಜಾಪುರನಾಗ ಒಬ್ಬ ಯೂಟ್ಯೂಬ್ನಾಗ ಮೊನ್ನೆ ಒಂದು ಹೇಳ್ದ, ಏ ನೀವು ಗಣಪತಿ ಕಳ್ಸಾಗ ದೇವಿ ಕಳ್ಸಾಗ ಎಲ್ಲ ಹಿಂದೂಗಳು ಕುಡಿದು ಇದು ಕಿರ್ಚಾಡಿ ದಂಗೆ ಮಾಡಿ ಅಶಿಸ್ತಿನ ನಡ್ಕೋತಾರ, ಅದು ನಮ್ಮ ಸಮಾಜದವ್ರು ಹಂಗಲ್ಲ ಅಂತ ಹೇಳ್ದವ. ನಾನು ಒಂದೇ ಮಾತು ಹೇಳಿದೆ, ಹೌದಪ್ಪ, ನಮ್ಮಲ್ಲಿ ಕೆಲವೊಂದು ಹುಡುಗರು ಕುಡ್ದಿರ್ಬೋದು, ಏನೋ ದಂಗೆ ಮಾಡಿರ್ಬೋದು, ಆದ್ರೆ ಮತ್ತೊಬ್ಬರ ಮನೆ ಮ್ಯಾಗ ಕಲ್ಲು ಒಗಿಯುವಂಥವ್ರು ನಮ್ಮವ್ರಲ್ಲ. ತಪ್ಪಿಸೈತಿ ನಮ್ಮಲ್ಲಿ ದೇಶದ್ರೋಹಿ ಘೋಷಣೆ ನಮ್ಮ ಮಂದಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಪ್ಯಾಲೆಸ್ತಾನ್ ಜೆಂಡಾ ಹಾರ್ಸರ್ತ ಮಕ್ಕಳು, ಇಸ್ರೇಲ್ ಹೊಡೆದು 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 ಖತಮ್ ಖತಮ್ ಖತಮ್. ಇಸ್ರೇಲ್ ಮಕ್ಕಳೇ, ನೀವೆಲ್ಲರೂ ಪ್ಯಾಲೆಸ್ತೈನ್ ಜೆಂಡಾ ಹಾರ್ಸಿದ್ರೆ ನಾವು ಇಸ್ರೇಲ್ ಜೆಂಡಾ ಭಾರತದ ಜೆಂಡಾ ಕೂಡಿಸ್ತೀವಿ. ಅದೇ ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ, ಪ್ಯಾಲೆಸ್ತೈನ್ ಜೆಂಡಾ ಯಾರು ಹಾರ್ಸ್ಯಾರಲ್ಲ ಈ ರಾಜ್ಯದಾಗ ಅವ್ರ ಮ್ಯಾಗ ಆಕ್ಷನ್ ಮಾಡಬೇಕು, ಇವತ್ತು ಹಾಕ್ಬೇಕು.
ಹೌದಿಲ್ಲ? ನಾಳೆ 2028ಕ್ಕೆ ನಮ್ಮದೇ ಸರ್ಕಾರ ಬರುವುದು. ಯಾರು ಏನ್ ಬೇಕಾದಲಾಗ ಹೊಡೆಯಲಾಕ ನಾವೇ ಸರ್ಕಾರದಾಗ ಇರೋರು. ಅದಕ್ಕೆಲ್ಲರಿಗೂ ಕಿವಿ ಮಾತು ಹೇಳ್ತೀನಿ, ಯಾರ್ಯಾರು ಹಿಂದೂ ವಿರೋಧಿ, ಯಾರನ್ನೋ MLAನ ಮುಖ್ಯಮಂತ್ರಿನ ನಮ್ಮ ಮಂದಿ ಮ್ಯಾಗ ಸುಮ್ ಸುಮ್ಮನೆ ಲಾಠಿ ಚಾರ್ಜ್ ಮಾಡೋದು, ಹೊಡಿದು, ಮುಗಿಸಿಕೊಡೋದು ಮಾಡ್ಲಕ್ ಹೋಗ್ಬೇಡ್ರಿ. ನಿಮ್ಮಲ್ಲಿ ನಾವು ಲಿಸ್ಟ್ ಮಾಡಿರ್ತೀವಿ ಎಲ್ಲ, ನಮ್ಗೆ ಗುರ್ತೈತಿ. ಆದ್ರೆ ಹಿಂದಿನ ಹಂಗೆ ಇರುವುದಿಲ್ಲ. ಹಿಂದಿನ ಹಂಗ 2028ರ ಮುಖ್ಯಮಂತ್ರಿ ಇರುವುದಿಲ್ಲ. ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಈ ಕಠಿಣ ಕ್ರಮದ ಗೃಹ ಮಂತ್ರಿ ಇರುವುದಿಲ್ಲ. ಅವಾಗ ಒಂದೇ ಗಣಪತಿ ಮ್ಯಾಗ ಕಲ್ಲು ಒಗದಂದ್ರ ಅವನ ಮನಿ ಸಾಪ್. ಪ್ರತಿಯೊಂದು ಗಣಪತಿಯಿಂದ ಒಂದು JCB ಬರ್ತೈತಿ. ಎಲ್ಲದರ ಕಲ್ಲು ಬತ್ತಂದ್ರ ಮನಿಗೆ ಹೋಗಿ ನೀವು ಅಡ್ಡೆ ಬಿಡುದು. ಕಾರ್ಯಕ್ರಮದಾಗ ನಮ್ಮ ಒಬ್ಬ ಹಿಂದೂರು ನಿಮ್ ಕಲ್ಲು ಹೋಗದಾನ, ಏನಾರು ತೊಂದರೆ ಮಾಡ್ಯಾನ, ನೀವು 5 ಸಲ ದಿನ ಒದರಿದ್ರು ಸುಮ್ಕೋತಾರ. ಎಟ್ಟ ಇದೇನು ಹಿಂದೂಸ್ತಾನೋ ಪಾಕಿಸ್ತಾನ ಇದು? ನಾ ಹೇಳಿದ್ದೆ ಹೋದ ಇಲೆಕ್ಷನ್ದಾಗ, ಇನ್ನೊಂದು ಅವಧಿಗೆ ನರೇಂದ್ರ ಮೋದಿ ಅವ್ರಿಗೆ ಅವಕಾಶ, ಗಂಗಾವತಿ ಒಳಗೆ ಹೇಳಿದ್ದೆ, ಇನ್ನೊಂದು ಅವಧಿಗೆ ಮೋದಿ ಅವರಿಗೆ ಅವಕಾಶ ಕೊಡ್ರಿ, ಪಾಕಿಸ್ತಾನದಾಗೂ ಗಣಪತಿ ಕೊಡ್ತೀವಿ ಅಂತ ಹೇಳಿದ್ದೆ. ಈಗ ಪಾಕಿಸ್ತಾನ ಗಣಪತಿ ಕೊಡ್ಸಲಾಕತ್ತಾರ ಅವರು. ಓಂ ಭಗವಾ ಜೆಂಡ ಆಡ್ಕೊಂಡು ಡ್ಯಾನ್ಸ್ ಮಾಡ್ಲಕತ್ತಾರ, ಏನ್ ಕಟ್ಕೊಳಕತ್ತಾರ ಪಾಕಿಸ್ತಾನದವರು. ಅದಕ್ಕೆ ಬಂದಗಳೇ ನಾವೆಲ್ಲ ಒಕ್ಕಟ್ಟಾಗಿ ಇವ್ರು ಏನ್ ಮಾಡ್ತಾರೆ ಮಾಡ್ಲಿ, ಇನ್ನ ಎರಡು ಎರಡು ಅಡಿಚಿ ವರ್ಷ ಐತವ್ರು.